ಕರ್ನಾಟಕ ಸರ್ಕಾರದ ವಕ್ಫು ಇಲಾಖೆಗೆ ಒಳಪಟ್ಟಿರುವ ಉಳ್ಳಾಲ ಸೈಯದ್ ಮದನಿ ದರ್ಗಾ ಮತ್ತು ಉಳ್ಳಾಲ ಜುಮಾ ಮಸೀದಿ ಇತಿಹಾಸ ಪ್ರಸಿದ್ಧ ಮತ್ತು ಸರ್ವ ಜನಾಂಗದವರು ನಂಬುವ ಕರಾವಳಿಯ ಜಿಲ್ಲೆಯ ಶ್ರೇಷ್ಠ ಪರಂಪರೆಯುಳ್ಳ ಕ್ಷೇತ್ರವಾಗಿದೆ. ಆದರೆ ಈ ಕ್ಷೇತ್ರದಲ್ಲಿ ಕಳೆದ ಎರಡು ವರ್ಷಗಳಿಂದ ಆಡಳಿತ ನಡೆಸಿಕೊಂಡು ಬಂದಿರುವ ಬಿ ಜಿ ಹನೀಫ್ ಹಾಜಿ ಮತ್ತು ಆಡಳಿತ ಪದಾಧಿಕಾರಿಗಳು ಸ್ವಜನ ಪಕ್ಷಪಾತ ಮತ್ತು ನಿರಂತರ ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ. ದರ್ಗಾ ಕಮಿಟಿಯಲ್ಲಿ ಐವತ್ತೈದು ಮಂದಿ ಸದಸ್ಯರಿದ್ದರೂ ಕೇವಲ ಏಳೆಂಟು ಜನ ಸೇರಿ ದಬ್ಬಾಳಿಕೆ ಸರ್ವಾಧಿಕಾರ ನಡೆಸುತ್ತಿದ್ದಾರೆ. ಅಲ್ಲದೆ ತಮಗೆ ಬೇಕಾದಂತೆ ನಿರ್ಣಯಗಳನ್ನು ಮಾಡಿಕೊಳ್ಳುತ್ತಿದ್ದು ಖರ್ಚು ವೆಚ್ಚದ ಲೆಕ್ಕ ತೋರಿಸದೆ ಭ್ರಷ್ಟಾಚಾರ ಮಾಡುತ್ತಿದ್ದಾರೆ. ಆಡಳಿತ ವಹಿಸಿಕೊಂಡು ಎರಡು ವರ್ಷ ಕಳೆದರೂ ಒಂದು ಬಾರಿಯೂ ಮಹಾಸಭೆ ನಡೆಸಿಲ್ಲ. ಲೆಕ್ಕಪತ್ರಗಳ ಬಗ್ಗೆ ಪ್ರಶ್ನಿಸಿದ ದರ್ಗಾ ಕಮಿಟಿಯ ಮೂವತ್ತಕ್ಕೂ ಹೆಚ್ಚು ಸದಸ್ಯರನ್ನು ಉಚ್ಚಾಟಿಸುವ ಬೆದರಿಕೆ ಹಾಕಿ ಯಾವುದೇ ಸಭೆಗಳಿಗೂ ಕರೆಯದೆ ದೂರ ಇಟ್ಟಿದ್ದಾರೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ನಡೆದ ಉರುಸ್ ಕಾರ್ಯಕ್ರಮಕ್ಕೆ ಮತ್ತು ಹಾಸ್ಟೆಲ್ ಕಟ್ಟಡಕ್ಕೆ ರಾಜ್ಯ ಸರ್ಕಾರದಿಂದ ರೂಪಾಯಿ ಆರು ಕೋಟಿ ಅನುದಾನ ಸೇರಿದಂತೆ ದಾನಿಗಳಿಂದ ಕೋಟ್ಯಾಂತರ ರೂಪಾಯಿ ಕಲೆಕ್ಷನ್ ಆಗಿದೆ. ಉಳ್ಳಾಲ ಉರುಸ್ ಕಳೆದ ಎಂಟು ತಿಂಗ ಕಳೆದು ಎಂಟು ತಿಂಗಳಾದರೂ ಈ ಬಗ್ಗೆ ಕಲೆಕ್ಷನ್ ಆಗಿರುವ ಮೊತ್ತವೆಷ್ಟು, ಖರ್ಚಾದ ಮೊತ್ತವೆಷ್ಟು ಎಂಬ ಬಗ್ಗೆ ಮಾಹಿತಿ ಸರ್ಕಾರಕ್ಕೂ ಮತ್ತು ದರ್ಗ ದರ್ಗಾ ಸಮಿತಿ ಸದಸ್ಯರಿಗೆ ನೀಡಿಲ್ಲ. ಮೂವತ್ತಕ್ಕೂ ಹೆಚ್ಚು ಸದಸ್ಯರ ವಿರೋಧವನ್ನು ಲೆಕ್ಕಿಸದೆ ತಮಗೆ ಬೇಕಾದ ರೀತಿ ನಿರ್ಣಯಗಳನ್ನು ಮಾಡುತ್ತಿದ್ದಾರೆ. ದರ್ಗಾ ಕಮಿಟಿಗೆ ಒಳಪಟ್ಟ ಕಟ್ಟಡ ಇನ್ನಿತರ ಕಾಮಗಾರಿಗಳಿಗೆ ಟೆಂಡರ್ ಕರೆಯದೆ ತಮಗೆ ಬೇಕಾದವರಿಗೆ ಗುತ್ತಿಗೆ ನೀಡುತ್ತಿದ್ದಾರೆ. ಶಿಕ್ಷಣ ಉದ್ದೇಶದ ಕಟ್ಟಡವೊಂದನ್ನು ಸರ್ಕಾರದ ಅನುದಾನದಲ್ಲಿ ನಿರ್ಮಿಸಲಾಗುತ್ತಿದ್ದು, ನಿಯಮಗಳನ್ನು ಉಲ್ಲಂಘಿಸಿ ಗುತ್ತಿಗೆಯನ್ನು ನೀಡಿದ್ದು, ಇದರಲ್ಲಿ ವ್ಯಾಪಕ ಭ್ರಷ್ಟಾಚಾರ ಎಸಗಿ ವಕ್ಫ್ ನಿಯಮಗಳನ್ನು ಗಾಳಿಗೆ ತೂರಿ ಸದಸ್ಯರ ಒಮ್ಮತ ಅಭಿಪ್ರಾಯಗಳಿಗೆ ಮಾನ್ಯತೆ ನೀಡದೆ ಬೇಕಾಬಿಟ್ಟಿ ನಿರ್ಣಯಗಳನ್ನು ಬರೆದು ಸಮಿತಿ ಸದಸ್ಯರನ್ನು ವಂಚಿಸಿ ವಕ್ಫ್ಗೆ ಮತ್ತು ದರ್ಗಾಕ್ಕೆ ದ್ರೋಹ ಬಗೆಯುತ್ತಿದ್ದಾರೆ. ಸರ್ಕಾರದ ಅನುದಾನದ ಹೆಸರಲ್ಲಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಪ್ರಯಾಣದ ವೆಚ್ಚ ಮತ್ತು ಇನ್ನಿತರ ಖರ್ಚು ವೆಚ್ಚ ಎಂದು ಹೇಳಿ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡಿ ಗುಳುಂ ಮಾಡಿದ್ದಾರೆ ಎನ್ನುವ ಸಂಶಯ ಕೂಡ ಇದೆ. ಇದನ್ನು ಪ್ರಶ್ನಿಸಿದ ಮೂವತ್ತಕ್ಕೂ ಹೆಚ್ಚು ಸದಸ್ಯರನ್ನು ದರ್ಗಾದ ವಿರೋಧಿಗಳೆಂದು ಬಿಂಬಿಸುತ್ತಿದ್ದಾರೆ. ಇದೆಲ್ಲದರ ಬಗ್ಗೆ ವಕ್ಫ್ಗೆ ದೂರು ಕೊಟ್ಟಿದ್ದೇವೆ. ಆರ್ ಟಿ ಐನಲ್ಲಿ ಸಾರ್ವಜನಿಕರು ಕೇಳಿದ ಮಾಹಿತಿಗೆ ಉಳ್ಳಾಲ ದರ್ಗಾ ಸಮಿತಿ ಸಮರ್ಪಕವಾದ ಮಾಹಿತಿ ನೀಡದೆ ವಂಚಿಸುತ್ತಿದ್ದಾರೆ. ದರ್ಗಾದ ಭ್ರಷ್ಟಾಚಾರ ಮತ್ತು ಸರ್ವಾಧಿಕಾರ ಬಗ್ಗೆ ನಮ್ಮ ಸ್ಥಳೀಯ ಶಾಸಕರ ಗಮನಕ್ಕೆ ಕೂಡ ತಂದಿದ್ದೇವೆ. ಹಾಲಿ ದರ್ಗಾ ಸಮಿತಿಯ ಅಧ್ಯಕ್ಷ ಬಿ ಜೆ ಹನೀಫ್ ಹಾಜಿ, ಉಪಾಧ್ಯಕ್ಷ ಅಶ್ರಫ್ ಅಹ್ಮದ್ ರೈಟ್ವೇ, ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ, ಖಜಾಜಿ ನಾಜಿಮ್ ರೆಹಮಾನ್, ಕಾರ್ಯದರ್ಶಿ ಇಶಾಕ್ ಮೇಲಂಗಡಿ ಮತ್ತು ಜತೆ ಕಾರ್ಯದರ್ಶಿ ಮುಸ್ತಫಾ ಮದನಿನಗರ ಎಂಬುವರಿದ್ದು ಉಳ್ಳಾಲ ದರ್ಗಾದ ಆಡಳಿತವನ್ನು ತಮ್ಮ ಮೂಗಿನ ನೇರಕ್ಕೆ ನಡೆಸುತ್ತಿದ್ದಾರೆ. ಇದಕ್ಕೆ ಸ್ಥಳೀಯ ಪ್ರಭಾವಿ ರಾಜಕೀಯರ ನಾಯಕರ ಕಪಾರ್ಶಿ ಕೃಪಾಶೀರ್ವಾದ ಆಶೀರ್ವಾದ ಇದೆ ಎಂಬ ಸಂಶಯವಿದೆ.
ನಾವು ಮೂವತ್ತಕ್ಕೂ ಹೆಚ್ಚು ದರ್ಗಾ ಸಮಿತಿ ಸದಸ್ಯರುಗಳು ಒಟ್ಟಾಗಿದ್ದು ಆಡಳಿತ ಕಮಿಟಿ ವಿರುದ್ಧ ಅವಿಶ್ವಾಸ ಹೊಂದಿದ್ದೇವೆ. ಉಳ್ಳಾಲ ದರ್ಗಾದ ಮೇಲಿನ ಭಕ್ತಿಯಿಂದ ಈವರೆಗೆ ವಿಷಯ ಹೊರಗೆ ತಂದಿರಲಿಲ್ಲ. ಇವರು ನಡೆದುಕೊಳ್ಳುತ್ತಿರುವ ರೀತಿಯಿಂದಾಗಿ ನಾವು ರೋಷಿ ಹೋಗಿದ್ದು ಈಗ ಮಾಧ್ಯಮದ ಮುಂದೆ ಬಂದಿದ್ದೇವೆ. ಹಿಂದಿನ ಆಡಳಿತ ಕಮಿಟಿಯವರು ಸರಿಯಿಲ್ಲವೆಂದು ವಕ್ಫ್ ಬೋರ್ಡ್ ಚುನಾವಣೆ ನಡೆಸಿ ಹೊಸ ಆಡಳಿತ ಕಮಿಟಿಯನ್ನು ತರಲಾಗಿತ್ತು. ಈ ಕೂಡಲೇ ವಕ್ಫ್ ಬೋರ್ಡ್ ಮಧ್ಯಪ್ರವೇಶಿಸಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಅವಿಶ್ವಾಸ ಗೊತ್ತುವಳಿ ಮಂಡಿಸಲು ಸಭೆ ಕರೆಯಲು ಈ ಪತ್ರಿಕಾ ಮಾಧ್ಯಮದ ಮೂಲಕ ಕೋರುತ್ತಿದ್ದೇವೆ. ಉಳ್ಳಾಲ ಖಾಜಿಯವರು ಸ್ಪಷ್ಟವಾಗಿ ಹೇಳಿರುವುದು, ಎರಡು ವಾರಕ್ಕೆ ಒಮ್ಮೆ ಸಮಿತಿ ಸದಸ್ಯರ ಮೀಟಿಂಗ್ ಮಾಡಿ ತಿಂಗಳಿಗೊಮ್ಮೆ ಲೆಕ್ಕಾಚಾರ ಕೊಡಬೇಕು. ಆದರೂ ಎಲ್ಲವನ್ನು ಗಾಳಿಗೆ ತೋರಿ ಯಾರ ಮಾತನ್ನು ಕೇಳದೆ ದಬ್ಬಾಳಿಕೆ ಆಡಳಿತ ನಡೆಸುತ್ತಿದ್ದಾರೆ. ವಕ್ಫ್ಗೆ ಸಾರ್ವಜನಿಕ ಹಿತಾಸಕ್ತಿ ಆರ್ ಟಿ I ಅಡಿಯಲ್ಲಿ ನಮಗೆ ಬೇಕಾದ ಪೂರ್ಣ ಮಾಹಿತಿ ನೀಡಲು ವಕ್ಫು ಇಲಾಖೆ ಸಂಪೂರ್ಣ ವಿಫಲವಾಗಿದೆ. ವಕ್ಫು ಇಲಾಖೆ ಎಲ್ಲ ಅಧಿಕಾರಿಗಳ ವರ್ಗದವರು ಇವರೊಂದಿಗೆ ಶಾಮೀಲಾಗಿರುವ ಶಂಕೆ ನಮಗಿದೆ. ದರ್ಗಾದ ಆಡಳಿತ ವಹಿಸಿಕೊಳ್ಳಲು ನಮಗೆ ಮೂವತ್ತಕ್ಕೂ ಹೆಚ್ಚು ಸದಸ್ಯರ ಬೆಂಬಲಿಗ ಇದ್ದಾರೆ.
ಇದೊಂದು ಧಾರ್ಮಿಕ ಕ್ಷೇತ್ರ ಸೈಯದ್ ಮದನಿ. ನಾವು ಎಲ್ಲವನ್ನು ಕಾಜಿಯವರಿಗೆ ಬಿಟ್ಟುಕೊಟ್ಟಿದ್ದೇವೆ. ಯಾಕೆಂದರೆ ಇವತ್ತಿಲ್ಲ ನಾಳೆ ಅವರು ಸರಿ ಮಾಡ್ತಾರೆ ಎಂಬ ವಿಶ್ವಾಸ ನಮಗಿತ್ತು. ಆದರೆ ಎರಡು ಮೂರು ಸಲ ನಾವು ಅವರನ್ನು ಮುಖತ ಭೇಟಿಯಾಗಿ ಎಲ್ಲ ವಿಚಾರವನ್ನು ಅವರಿಗೆ ಹೇಳಿದ್ದೀವಿ. ಆದರೆ ಅವರ ಮಾತಿಗೂ ಬೆಲೆ ಕೊಡದೆ ಇವರು ಸರ್ವಾಧಿಕಾರ ಮಾಡ್ತಾ ಇದ್ದಾರೆ. ಅವರ ಮುಂದುಗಡೆ ಎಲ್ಲ ಒಪ್ಪುತ್ತಾರೆ, ಮತ್ತೆ ಬಂದು ಅದೇ ಅವರ ಇದು ಮಾಡ್ತಾ ಇದ್ದಾರೆ, ಅದೇ ಚಾಲಿಯಲ್ಲಿ ಅವರು ಮುಂದೆ ಹೋಗ್ತಾ ಇದ್ದಾರೆ. ಅವರು ತಾವು ಮಾಡಿದ್ದೇ ರಾಜಭಾರ ಅಂತೇಳಿ ಅವ್ರಿಗೆ ಬೇಕಾದಾಗೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಅದಕ್ಕೆ ವಕ್ಫ್ ಇಲಾಖೆಯವರಿದ್ದು ಸಂಪೂರ್ಣ ಬೆಂಬಲ ಅವರಿಗಿದೆ. ಮಾಧ್ಯಮದವರ ಮುಂದೆ ನಮ್ಮ ಎಲ್ಲ ಪ್ರಸ್ತಾಪವನ್ನು ಇಟ್ಟಿದ್ದೀವಿ. ಜನರ ಗಮನಕ್ಕೆ ತರುವ ಮುಖ್ಯ ಉದ್ದೇಶ, ನಾವು ಈಗ ಪ್ರೆಸ್ ಮೀಟ್ ಕರೆದ ಉದ್ದೇಶನೇ ಇದು, ಎಲ್ಲ ನಮ್ಮ ಉಳ್ಳಾಲದ ಜನರಿಗೆ ಗೊತ್ತಾಗಲಿ ಏನಂತ. ಇಷ್ಟರ ತನಕ ನಾವು ಧಾರ್ಮಿಕ ಕ್ಷೇತ್ರ ಅಂತೇಳಿ ಕಾಪಾಡಿಕೊಂಡು ಬಂದಿದ್ದೀವಿ. ಯಾಕೆಂದರೆ ಇದರ ವಿಷಯ ಹೊರಗಡೆ ಹೋಗೋದು ಬೇಡ, ಒಂದು ಇದರ ಸಮಸ್ಯೆ ಅಲ್ವಾ. ಆದರೆ ಯಾವುದಕ್ಕೂ ಬಗ್ಗದೇ ಇದ್ದಾಗ ಅನಿವಾರ್ಯವಾಗಿ ನಿಮ್ಮ ಮುಂದುಗಡೆ ಬರಬೇಕಾಯ್ತು. ಮಾಧ್ಯಮದ ಮುಖಾಂತರ ನಾವು ಇದನ್ನೆಲ್ಲ ತಿಳಿಸ್ತಾ ಇದ್ವಿ ಜನರಿಗೆ. ಮುಂದೆ ನಾವು ಕೋರ್ಟಿಗೆ ಇವಾಗಲೇ ಇದು ಮಾಡಿದ್ದೀವಿ. ನಾವು ವಕ್ಫಿನ ವಿರುದ್ಧ ನಾವು ಕೋರ್ಟಿಗೆ ಹೋಗಿದ್ದೀವಿ. ಯಾಕೆಂದರೆ ವಕ್ಫಿಗೆಲ್ಲ ಇದು ನಾವು ಕೊಟ್ಟಿದ್ದೀವಿ, ಅವರು ಯಾವುದೇ ಇದಕ್ಕೆ ಸ್ಪಂದನೆ ನೀಡ್ತಾ ಇಲ್ಲ. ಅದರ ಕಾರಣದಿಂದ ವಕ್ಫು ಇಲಾಖೆ ವಿರುದ್ಧ ನಾವು ಕೋರ್ಟಿಗೆ ಹೋಗಿದ್ದೀವಿ. ಮುಂದಿನ ಹೋರಾಟ ಕೋರ್ಟಲ್ಲಿ ವ್ಯಾಜ್ಯ ನಡೀತಾ ಇದೆ, ಡಾಕ್ಯುಮೆಂಟ್ಸಲ್ಲಿ ಉಂಟು. ಯಾಕೆಂದರೆ ಅವರು ಟೆಂಡರ್ ಕರೆಯುವುದಿಲ್ಲ, ಯಾವುದು ಇದು ಮಾಡುವುದಿಲ್ಲ, ಇಷ್ಟರ ತನಕ ಲೆಕ್ಕ ಕೊಡಲಿಲ್ಲ. ಅವರಿಗೆ ಬೇಕಾಬಿಟ್ಟಿಯಾಗಿ ಅವರು ಟೆಂಡರ್ ಕರೀತಾರೆ, ಅವರಿಗೆ ಬೇಕಾದ ಜನರು ಅವರು ಗುತ್ತಿಗೆ ನೀಡ್ತಾ ಇದ್ದಾರೆ.
ಉರುಸಾದ ಎರಡು ಮೂರು ತಿಂಗಳಲ್ಲಿ ಯಾವುದೇ ಸಮಿತಿ ಸದಸ್ಯರು, ಯಾವುದೇ ಆಡಳಿತ ಸಮಿತಿ ಸದಸ್ಯರು ಇದ್ದರೂ ಒಂದು ಮೂರು ನಾಲ್ಕು ತಿಂಗಳಲ್ಲಿ ಅದರ ಲೆಕ್ಕವನ್ನು ಮಾಡಿ ಅದನ್ನು ಜನರಿಗೆ ಮಹಾಸಭೆ ಕರೆದು ಜನರಿಗೆ ತಿಳಿಸುವಂತಹ ರೂಢಿ ಇರುವುದು. ಆದರೆ ಇಷ್ಟರವರೆಗೆ ಉರುಸು ಮುಗಿದು ಎಂಟು ತಿಂಗಳಾದರೂ ಇಷ್ಟರವರೆಗೆ ಉರುಸಿನ ಖರ್ಚೇ ಆಗಲಿ, ಬಂದ ಕಲೆಕ್ಷನ್ ಆಗಲಿ ಎಷ್ಟು ಅಂತ ಯಾರಿಗೂ ತಿಳಿಸಲಿಲ್ಲ, ಮಾಹಿತಿ ಕೊಡಲಿಲ್ಲ.
ಮಾಹಿತಿ ಕೊಡಲಿಲ್ಲ.
ಅಲ್ಲದೆ ಇಷ್ಟರವರೆಗೆ ಮಹಾಸಭೆ ಕರೆಯಲಿಲ್ಲ. ಎಷ್ಟು ಖರ್ಚಾಗಿದೆ, ಈಗ ಇಷ್ಟು ಅನುದಾನ ಬಂದಿದೆ, ಅದರಲ್ಲಿ ಬಿಲ್ಡಿಂಗ್ ಒಂದು ಹಾಸ್ಟೆಲ್ ಕಟ್ಟಡ ಒಂದು ನಿರ್ಮಾಣ ಆಗ್ತಾ ಇದೆ, ಅದರಲ್ಲಿ ಎಷ್ಟು ಹಣ ಅದಕ್ಕೆ ಹೋಗಿದೆ, ಮತ್ತು ಎಷ್ಟು ಹಣ ಉರುಸಿಗೆ ಖರ್ಚಾಗಿದೆ, ಎಷ್ಟು ಹಣ ನಮ್ಮ ದಾನಿಗಳಿಂದ ಕಲೆಕ್ಷನ್ ಆಗಿದೆ, ಇಂತಹ ಯಾವುದೇ ಒಂದು ಇದು ನಮಗೆ ಮುಖ ನಮ್ಮ ಸದಸ್ಯರುಗಳಿಗೆ ಅರಿವಿಲ್ಲದೆ ಅಂಥ ಕೆಲಸ ಆಗ್ತಾ ಇದೆ ಅಲ್ಲಿ.
ಒಂದು ಮಾಹಿತಿ.
ನಾವು ಯಾವುದೇ ನಾವು ಅವಿಶ್ವಾಸ ಗೊತ್ತುವಳಿಯನ್ನು ವಕ್ಫಿಗೆ ನೀಡಿದ್ದೀವಿ.
ಅಧಿಕಾರಿಗಳ ವಿರುದ್ಧ
ಮೂವತ್ತು ಜನ ಸೈನ್ ಮಾಡಿ ಅವಿಶ್ವಾಸ ಗೊತ್ತುವಳಿ ನಮಗೆ ಕೊಡಬೇಕು ಅಂತ ಹೇಳಿ ನಾವು ವಕ್ಫಿಗೆ ಹೋಗಿದ್ದೇವೆ. ವಕ್ಫು ಅದರ ವಿರುದ್ಧವಾಗಿ ಯಾವುದೇ ಕಾರ್ಯ ಇದು ನಡೆದಿಲ್ಲ, ಇದು ಸ್ಪಂದಿಸಿಲ್ಲ. ಅದಕ್ಕೋಸ್ಕರ ನಾವು ವಕ್ಫಿನ ವಿರುದ್ಧ ಕೋರ್ಟ್ಗೆ ಹೋಗಿದ್ದೇವೆ ವಿನ ದರ್ಗಾ ಆಡಳಿತದ ವಿರುದ್ಧ ಹೋಗಲಿಲ್ಲ. ಅವರು ಏನೆಲ್ಲ ಹೇಳ್ತಾ ಇದ್ದಾರೆ, ಪಬ್ಲಿಕಲ್ಲಿ ಹೇಳ್ತಾ ಇದ್ದಾರೆ, ನಾವು ದರ್ಗಾದ ವಿರುದ್ಧ ಕೋರ್ಟಿಗೆ ಹೋಗಿದ್ದೇವೆ, ನಾವು ಕೇಸು ಕೊಟ್ಟಿದ್ದೇವೆ. ನಾವು ಯಾವಾಗಲೂ ಎಲ್ಲಿಯೂ ನಾವು ದರ್ಗಾದ ವಿರುದ್ಧ, ಅದರ ಪದಾಧಿಕಾರಿಗಳ ವಿರುದ್ಧ ನಾವು ಎಲ್ಲಿಯೂ ಕೋರ್ಟಿಗೆ ಹೋಗಿಲ್ಲ. ನಾವು ಹೋಗಿರೋದು ವಕ್ಫಿನ ವಿರುದ್ಧ, ವಕ್ಫು ಅಧಿಕಾರಿಗಳ ವಿರುದ್ಧ.
ವಕ್ಫ್ ಅಧಿಕಾರಿಗಳ ವಿರುದ್ಧ.
ನಾವು ಕರ್ನಾಟಕ ರಾಜ್ಯ ವಕ್ಫ್ ಇಲಾಖೆಗೂ ಬೆಂಗಳೂರಿಗೂ ನಾವು ಮನವಿ ಮಾಡಿದ್ದೀವಿ, ಜಿಲ್ಲಾ ವಕ್ಫ್ ಇಲಾಖೆಗೂ ಮನವಿ ಮಾಡಿದ್ದೇವೆ. ಯಾವುದೇ ಮನವಿಗೂ ಸ್ಪಂದನೆ ಇಲ್ಲದಕ್ಕೋಸ್ಕರ ನಾವು ಕೋರ್ಟಿಗೆ ಹೋಗಿದ್ದೇವೆ ವಿನಾ.
ಇನ್ನೊಂದು, ನಾವು ಅಧಿಕಾರಕ್ಕೆ ಬಂದು ಕೇವಲ ಆರು ತಿಂಗಳಲ್ಲೇ ನಮ್ಮದೊಂದು ದರ್ಗಾ ಸಮಿತಿ ಒಂದು ಗ್ರೂಪ್ ಇದೆ, ಐವತ್ತೈದು ಕಮಿಟಿ. ಆರು ತಿಂಗಳಲ್ಲಿ ಅದನ್ನು ಒನ್ಲಿ ಅಡ್ಮಿನ್ ಮಾಡಿ ಇಟ್ಟಿದ್ದಾರೆ. ಯಾರಿಗೂ ಪ್ರಶ್ನೆ ಮಾಡುವ ರೈಟ್ಸ್ ಇಲ್ಲ ಅದರಲ್ಲಿ. ಅವರು ಏನು ಹಾಕಿದ್ದಾರೆ ಅದನ್ನು ನಾವು ಕೇವಲ ನೋಡ್ತಾ ಇರಬೇಕು, ಯಾರಿಗೂ ಮಾತನಾಡುವ ಹಕ್ಕು ಅದರಲ್ಲಿ ಇಲ್ಲ. ಒನ್ಲಿ ಅಡ್ಮಿನ್ ಆಗಿ ಇವತ್ತಿಗೂ ಅದು ಒನ್ಲಿ ಅಡ್ಮಿನಲ್ಲಿದೆ. ಬಂದು ಆರು ತಿಂಗಳಲ್ಲಿ ಮಾಡಿದ್ದಾರೆ ಅವರು. ಸದ್ ಸಮಿತಿ ಸದಸ್ಯರ ಗ್ರೂಪ್ ಉಂಟು ಐವತ್ತೈದು ಜನರು, ಅದರಲ್ಲಿ ಅವರೊಂದು ಮೆಸೇಜ್ ಹಾಕ್ತಾರೆ. ನಾವು ಹಾಗೆ ಅದು ಏನು ಕೇಳುವಾಗಿಲ್ಲ, ಒನ್ಲಿ ಅಡ್ಮಿನ್ ಅದು. ಅದೇ ನಮ್ಮದು ಐವತ್ತೈದು ಕಮಿಟಿ ಇದರಲ್ಲಿ ಒಂದು ಇದು ಹಾಕಿ ಹಾಕಿ ಬಿಡ್ತಾರೆ ಅವರು ಆರ್ಟಿಕಲ್. ಹೀಗೆ ಹೀಗೆ ಅದು ಯಾವಾಗ ಅಂತಿಲ್ಲ, ಸ್ಥಿರ ಇಲ್ಲ ಮೀಟಿಂಗ್. ಒಮ್ಮೊಮ್ಮೆ ಮಾಡಿದರೆ ಎರಡು ತಿಂಗಳು ಆಗ್ತದೆ, ಐದು ಶುಕ್ರವಾರನೂ ಕಲೀತದೆ, ಏನು ಇದಿಲ್ಲ, ಒಂದು ಫಿಕ್ಸ್ ಅಂತಿಲ್ಲ. ಇಂಥ ದಿನ ನಾವು ಮೀಟಿಂಗ್ ಕರಿತೀವಿ ಅದಂತೇನು ಇಲ್ಲ.
ನಮ್ಮ ಉಳ್ಳಾಲ ದರ್ಗಾ ಖಾಜಿಯವರು, ಉಳ್ಳಾಲ ಖಾಜಿಯವರು ಏನು ತೀರ್ಮಾನಿಸಿದ್ದಾರೆ ಅಂದರೆ, ನಾವು ಹೋಗಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಅವರು ಹೇಳಿರೋದು ಎರಡು ವಾರಕ್ಕೊಮ್ಮೆ ಮೀಟಿಂಗ್ ಕರಿಬೇಕು, ಎರಡು ವಾರಕ್ಕೊಮ್ಮೆ ಮೀಟಿಂಗ್ ಕರೆದು ತಿಂಗಳಿಗೊಮ್ಮೆ ಲೆಕ್ಕಾಚಾರಗಳನ್ನು ಕೊಡಬೇಕು ಸದಸ್ಯರುಗಳಿಗೆ.
ತಿಂಗಳಿಗೆ ಕೊಡಬೇಕು.
ಆದರೆ ಇಷ್ಟರವರೆಗೆ ಅವರು ಲೆಕ್ಕಗಳನ್ನು ಇಟ್ಟಿಲ್ಲ. ಉರುಸಾಗಿ ಈಗ ಎಂಟು ತಿಂಗಳಾಯಿತು. ಉರುಸಿನ ಬಗ್ಗೆ ಖರ್ಚು ವೆಚ್ಚ ಅದರ ಬಗ್ಗೆ ಯಾವುದೇ ಒಂದು ಲೆಕ್ಕ ಇದು ಇಷ್ಟರವರೆಗೆ ಪಬ್ಲಿಕ್ಕಿಗೆ, ನಮಗೆ ಸದಸ್ಯರುಗಳಿಗಾಗಲಿ ಮಹಾಸಭೆ ಕರೆದಾಗಲಿ ಇನ್ನೂ ತಿಳಿಸಿಲ್ಲ.